Thank you sir. Gym ಬಗ್ಗೆ ಮತ್ತು ಹೊಸಬ್ರಿಗೆ ಯಾವ್ಯಾವ ಥರ ಜಿಮ್ಮಲ್ಲಿ ಜಿಮ್ ಸೆಟಪ್ ಹೇಗಿರುತ್ತೆ, ತುಂಬ ಇಂಪ್ರೆಸಿವ್ ಆಗಿರೋ ಜಿಮ್ ಸೆಟಪ್ ಇಟ್ಕೊಂಡಿದ್ದೀರಾ ನೀವೇ. ನಿಮ್ಮ ಜಿಮ್ ಸೆಟಪ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರಿ ಮತ್ತು ಹೊಸಬ್ರಿಗೆ ಏನೇನು ಬೆನಿಫಿಟ್ಸ್ ಬೇಕು, ವರ್ಕೌಟ್ ಮಾಡೋಕ್ಕೆ ಏನೇನು ಅವಶ್ಯಕತೆ ಹೇಳಿದ್ರೆ ಅದನ್ನು ನಮ್ಗೆ ಇನ್ಫಾರ್ಮೇಷನ್ ಕೊಡಿದ್ರೆ. ಈಗ ನಾನು ಜನರಲ್ ಆಗಿ ಈಗ ಅದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ.
Welcome.
ಮತ್ತು ಈಗ ಜನರಲ್ ಆಗಿ ತುಂಬ ಜನ ಬರ್ತಾರೆ, ಅವ್ರಿಗೆ ಜನರಲ್ ಆಗಿರೋ ಕ್ವಶನ್ಸ್ ಏನು, ಜನರಲ್ ಆಗಿರೋ ಇನ್ಫಾರ್ಮೇಷನ್ ಅವ್ರಿಗೆ ಏನೇನು ಬೇಕು ಅದ್ರ ಬಗ್ಗೆ ಜನಗಳ ಪರವಾಗಿ ನಿಮ್ಮ ಹತ್ರ ಕ್ವಶನ್ಸ್ಗಳನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಫಸ್ಟ್ ಕ್ವಶನ್ ಬಂದ್ಬಿಟ್ಟು, ತುಂಬ ಜನಕ್ಕೆ ಬಾಡಿ ಬಿಲ್ಡಿಂಗ್ ಮತ್ತು ಫಿಟ್ನೆಸ್ ಮಧ್ಯದಲ್ಲಿ ಡಿಫ್ರೆನ್ಸೇ ಗೊತ್ತಿರಲ್ಲ. ಎಷ್ಟೊಂದು ಜನ ಹುಡುಗರಿಗೆ ಫಿಟ್ ಆಗಿರಬೇಕು ಅಂತ ಹೇಳಕ್ಕೆ ಏನು ಅಂತ ಬರಲ್ಲ, ಬಾಡಿ ಬಿಲ್ಡಿಂಗ್ ಅಂದ್ರೆ ಏನು ಅಂತ ಗೊತ್ತಿರಲ್ಲ. ಎರಡಕ್ಕೂ ಡಿಫ್ರೆನ್ಸ್ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಫಿಟ್ನೆಸ್ ಮತ್ತು ಬಾಡಿ ಬಿಲ್ಡಿಂಗ್ಗೆ ಏನಂದರೆ, ಫಿಟ್ನೆಸ್ ಅಂದರೆ ಆರೋಗ್ಯವಾಗಿರೋದು, ಫಿಟ್ ಆಗಿರೋದು ಅಂತ ಅಷ್ಟೇ.
ಓಕೆ.
ಬಾಡಿ ಬಿಲ್ಡಿಂಗ್ ಅಂದಾಗ ಏನಂದರೆ ಬಿಲ್ಡಿಂಗ್ ಅದೇನೆ ಬೆಳೆಸೋದು ಅಂತ. ಸೊ ನಮ್ಮ ಸೈಜನ್ನ ನಾವು ಬೆಳೆಸಿ ಬೇರೆ ಒಬ್ಬರಿಗಿಂತನೂ ನಾವು ಡಿಫ್ರೆಂಟ್ ಅಂತ ತೋರಿಸೋದು ಬಾಡಿ ಬಿಲ್ಡಿಂಗ್.
ಓಕೆ.
ಫಿಟ್ನೆಸ್ ಅಂದರೆ ಏನಂದರೆ ನಾನು ಆ್ಯಕ್ಟಿವ್ ಆಗಿದ್ದೀನಿ, ಹೆಲ್ದಿ ಆಗಿದ್ದೀನಿ, ನೋಡೋರ ಕಣ್ಣಿಗೆ ನಾನು ಫಿಟ್ ಆಗಿದ್ದೀನಿ ಅನ್ನೋದು ಅಷ್ಟೇ. ಸೊ ಬಾಡಿ ಬಿಲ್ಡಿಂಗ್ ಬಂದು ಹೇಗೆ ಅಂದರೆ ಹೆವಿ ವೆಯ್ಟ್ಸ್ ಮಾಡಬೇಕು, ಅದಕ್ಕೆ ತಕ್ಕನಂಗೆ ಫುಡ್ಡು ತೊಗೋಬೇಕು.
ಓಕೆ.
ಫಾರ್ ಎಕ್ಸಾಂಪಲ್, ಇವಾಗ ಒಬ್ಬ 75 kg body builder ಅಂತ ಹೇಳಿದ್ರೆ ಅವನಿಗೆ ಬಂದು ರೆಗ್ಯುಲರ್ ಆಗಿ ಬಂದು ಒಂದು 168 grams protein ಬೇಕಾಗುತ್ತೆ.
ಓಕೆ.
ಅದೇ ಫಿಟ್ನೆಸ್ ಮಾಡೋನು ಬಂದು ಅಷ್ಟು ಬೇಕಾಗಲ್ಲ.
ಓಕೆ.
ಸೊ ಒಂದು moderate, like body per pound per gram ಅಂತ ಹೇಳ್ತೀವಿ ಬಾಡಿ ಬಿಲ್ಡಿಂಗಲ್ಲೇ. ಇದರಲ್ಲಿ ಬಂದು ಅವರು ಮಾಡ್ರೇಟ್ ಇದು ತೊಗೊಂಡ್ರೆ ಸಾಕು. ಒಂದು ಕ್ಯಾಲ್ಕುಲೇಟರ್, ಇವಾಗ 75 kgs ಅವನಿಗೆ ಅಟ್ಲೀಸ್ಟ್ ಒಂದು 75 grams of protein ಇದ್ದರೆ ಫಿಟ್ ಆಗಿರ್ಬೋದು.
ಫಿಟ್ ಆಗಿರ್ಬೋದು.
ಗ್ರೋತಿಗೆ ಯಾವಾಗಲೂ ಅಷ್ಟೇ ಡಬಲ್ ಬೇಕಾಗುತ್ತೆ ಫಿಟ್ನೆಸ್ಗಿಂತಾನು. ಇದನ್ನು ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಹೋದರೆ ಸಾಕು. ಅದು ಬಿಟ್ಟು ಇವಾಗ ಬಾಡಿ ಬಿಲ್ಡಿಂಗ್ ಮಾಡೋರು ಬಂದು ಇಷ್ಟು, ಫಾರ್ ಎಕ್ಸಾಂಪಲ್ 1 kg chicken ತಿಂತಾರೆ ಅಂದರೆ ಫಿಟ್ನೆಸ್ ಮಾಡೋರು 1 kg chicken ತಿನ್ನೋ ಅವಶ್ಯಕತೆ ಇಲ್ಲ.
ಓಕೆ. ಅದೇ ಸರ್, ಈಗ ಒಬ್ಬ ಬಿಗಿನರ್ ಅಂತ ಜಿಮ್ಮಿಗೆ ಜಾಯ್ನ್ ಆಗ್ತಾರೆ. ಒಂದೊಂದು ಜಿಮ್ಮಲ್ಲಿ ಒಂದೊಂದು ಸಿಸ್ಟಮ್ ಇಟ್ಕೊಂಡ್ಬಿಟ್ಟಿರ್ತಾರೆ ಬಿಗಿನರ್ಸ್ಗೆ ವರ್ಕೌಟ್ ಮಾಡಿಸ್ಬೇಕು ಅಂದರೆ. ಕೆಲವರು ಒಬ್ರೊಬ್ರು ಏನು ಮಾಡ್ತಾರೆ, ದಿನಕ್ಕೆ ಪರ್ ಡೇ ಒನ್ ಮಸಲ್ ಅಂತ ಟ್ರೈನ್ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಇಲ್ಲ ನೀವು ಬಿಗಿನರು one day per day one muscle ಮಾಡೋ ಅವಶ್ಯಕತೆ ಇಲ್ಲ, ಅದೆಲ್ಲ ಪ್ರೊಫೆಷನಲ್ ಅವ್ರು ಮಾಡೋದು, ನೀವು ಪರ್ ಡೇ ಎಲ್ಲ ಮಸಲ್ ಒಂದಿನ ಅಪ್ಪರ್ ಬಾಡಿ ಮಾಡಿ ಒಂದಿನ ಲೋವರ್ ಬಾಡಿ ಅಂತ ಒಬ್ಬರು ಗೈಡ್ ಮಾಡ್ತಾರೆ. ಇನ್ನು ಕೆಲವರು ಒನ್ ಡೇ ತ್ರೀ ಮಸಲ್ಸ್, ಇನ್ನೊಂದು ದಿನ ತ್ರೀ ಮಸಲ್ಸ್ ಟ್ರೈನ್ ಮಾಡಿ ಅಂತ ಒಬ್ಬೊಬ್ಬರು ಗೈಡ್ ಮಾಡ್ತಾರೆ. ಸೊ ಒಬ್ಬ ಆ್ಯಸ್ ಅ ಬಿಗಿನರ್ಗೆ ಯಾವ ಥರ ವರ್ಕೌಟ್ ಪ್ಯಾಟರ್ನ್ ಸೇಫೆಸ್ಟ್ ಸರ್?
ನೋಡಿ, ಇವಾಗ ಹೇಳೋದ್ನಲ್ಲ, ಡಿಪೆಂಡ್ಸ್ ಆನ್ the requirement ಅಂತ ಆವಾಗಲೇ ಹೇಳಿದೆ.
ಹಾಂ ಸರ್.
ಆ ಥರ ಬಾಡಿ ಬಿಲ್ಡಿಂಗ್ ಒಂದಿದೆ, ಫಿಟ್ನೆಸ್ಗೆ ಒಂದಿದೆ ಅಂತ. ಫಾರ್ ಎಕ್ಸಾಂಪಲ್ ಬಾಡಿ ಬಿಲ್ಡಿಂಗೇ ತೊಗೊಳ್ಳೋಣ.
ಓಕೆ.
ಫಸ್ಟ್ ಇನಿಷಿಯಲಿ ಒಬ್ಬ ಆಸೆ ಪಟ್ಟು ನಾನು ಬೆಳೆಸ್ಬೇಕು ಅಂತ ಬಂದಾಗ, ಇವಾಗ ಫಾರ್ ಎಕ್ಸಾಂಪಲ್ ಇವತ್ತು ಬಂದಿದ್ದ ದಿನಾನೇ ನಾನು ಬರೀ ಚೆಸ್ಟ್ ಮಾಡಿಸಿದೆ ಅಂದರೆ ಆ ಮಸಲ್ ಮಾತ್ರನೇ ಸೋರ್ ಆಗಿರುತ್ತೆ. ಅಂದರೆ ಓವರ್ ಸ್ಟ್ರೈನ್ ಆಗುತ್ತೆ, ಅದು ಮಾರನೇ ದಿನ ಸಿಕ್ಕಾಪಟ್ಟೆ ಪೇಯ್ನ್ ಇರುತ್ತೆ. ಸೊ ಯಾವಾಗಲೂ ಅಷ್ಟೇ ಸರ್ಕ್ಯೂಟ್ ಮಾಡಬೇಕು. ಅಂದರೆ each and every muscle should be concentrated equally ಅಂತೇಳಿ ಅದನ್ನೇನು ಮಾಡ್ತೀವಿ, ಫಾರ್ ಎಕ್ಸಾಂಪಲ್ ಎರಡು ವೇರಿಯೇಷನ್ ಚೆಸ್ಟು, ಎರಡು ವೇರಿಯೇಷನ್ ಬ್ಯಾಕು, ಎರಡು ವೇರಿಯೇಷನ್ ಶೋಲ್ಡರು, ಒಂದು ವೇರಿಯೇಷನ್ ಟ್ರೈಸಪ್, ಒಂದು ವೇರಿಯೇಷನ್ ಬೈಸಪ್ ಮಾಡೋದು ಸಾಕು.
ಓಕೆ.
ಅದೇ ಥರ ಬಂದಿದ ತಕ್ಷಣವೇ ಎಲ್ಲರೂ ಅಷ್ಟೇ ಇವಾಗ ಲೆಗ್ಸ್ ಫಸ್ಟ್ ಮಾಡಿಬಿಡ್ತಾರೆ. Leg is the biggest part of our body. So ಇದನ್ನು ಫಸ್ಟೇ ಬಂದು ಓವರ್ ಸ್ಟ್ರೈನ್ ಮಾಡಿದ್ರೆ ಮಾರನೇ ದಿನ ಅವ್ನು ಖಂಡಿತ ಬರಲ್ಲ. ಸೊ ಇದನ್ನು ಅರ್ಥ ಮಾಡಿಕೊಂಡು ಎಲ್ಲ ಈಕ್ವಲ್ ಆಗಿ ವಾರ್ಮಪ್ ಥರ ಮಾಡಬೇಕು. ಫಸ್ಟ್ ಬಂದಿದ ತಕ್ಷಣವೇ ಇಂಡಿವಿಜುವಲ್ ಮಸಲ್ನ ಬಂದು ಓವರ್ ಸ್ಟ್ರೈನ್ ಮಾಡೋದು, ಆ ಥರ ಮಾಡಿದ್ರೆ ಖಂಡಿತ ಗ್ರೋತ್ ಸಿಗಲ್ಲ.
ಈಗ ಮೆಜಾರಿಟಿ ಏನಾಗುತ್ತೆ ಅಂದರೆ, ಈಗ ಯಂಗ್ಸ್ಟರ್ಸ್ ಅಥವಾ ಯಾರು ಒಬ್ಬ ಬಿಗಿನರು, 10th standard, PUC standard, PUCಲಿರೋ ಹುಡುಗರೆಲ್ಲ ಈಗ ಮೆಜಾರಿಟಿ ಆನ್ಲೈನಲ್ಲಿ ನೋಡ್ಬಿಡ್ತಾರೆ, ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಡ್ತಾರೆ. ಅವರು six packs, six packs in 6 weeks, six packs in 3 months ಅಂದ್ರೆ ಹೇಳ್ಬಿಟ್ಟು ಇಲ್ಲದೆ ಇರೋದೆಲ್ಲ ಏನೇನೋ ಮಿತ್ಗಳನ್ನ ಸ್ಪ್ರೆಡ್ ಮಾಡಿಬಿಟ್ಟಿರ್ತಾರೆ. ಅವ್ರು ಅದೇ ಪಾಯಿಂಟ್ ಆಫ್ನ ಇವನ್ನ ತಲೆಯಲ್ಲಿ ಇಟ್ಕೊಂಡು ಜಿಮ್ಮಿಗೆ ಬರ್ತಾರೆ. ಅವ್ರು ಬಂದ್ಬಿಟ್ಟು ಎಂಡ್ ಆಫ್ the day ನಿಮ್ಮನ್ನ ಇರಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವ್ರಿಗೆ ಅದೇನಂತ ಕಾನ್ಸೆಪ್ಟ್ ಸರ್?
ಅದೇ ಹೇಳಿದ್ನಲ್ಲ, ಇವಾಗ ಈ ಯಂಗ್ಸ್ಟರ್ಸಲ್ಲಿ ಏನಾಗ್ಬಿಟ್ಟಿದೆ, ನಾನು ಹೇಳ್ದಂಗೆ ಆವಾಗಲೇ ಈ ಅಂಗಡಿ ಸಿಗೋ ವಸ್ತು ಥರ ಹೋಗ್ಬಿಟ್ಟು ದುಡ್ಡು ಕೊಟ್ಟರೆ ಬಂದ್ಬಿಡುತ್ತೆ ಅಂತೇಳಿ ಇವಾಗ ಯಾವುದೋ ಜಿಮ್ಗೆ ಹೋಗ್ತಾರೆ, 1 ಇಯರ್ ಸಬ್ಸ್ಕ್ರಿಪ್ಷನ್ ತೊಗೋತಾರೆ.
ಹಾಂ,
ಸರಿ, ತೊಗೊಂಡು ಏನು ಮಾಡ್ತಾರೆ, ಇವಾಗ ಹೋದರೆ ಒಬ್ಬನೇ ಹೋಗಲ್ಲ, ಯಾವುದೇ ಕಾಲೇಜ್ ಹುಡುಗರಾಗಲಿ ಒಂದು 3-4 ಜನ ಗ್ರೂಪಾಗಿ ಹೋಗಿರ್ತಾರೆ.
ಓಕೆ,
ಸೊ ಹೋದಾಗ ಏನಾಗುತ್ತೆ, ಇಲ್ಲಿ ಈ 4 ಜನದಲ್ಲಿ ಒಬ್ಬ ಏನು ಮಾಡ್ತಾನೆ, ಯಾರನ್ನೋ ಒಬ್ಬನ ಇನ್ಸ್ಟಾನಲ್ಲೋ ಫೇಸ್ಬುಕ್ಕಲ್ಲೋ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವನ ಹತ್ರ ಗೈಡೆನ್ಸ್ ತೊಗೊಂಡು ನಾನು ರೆಡಿ ಆಗ್ಬಿಡ್ತೀನಿ, ಇವ್ರು 3 ಜನಕ್ಕೆ ಶಾಕ್ ಕೊಟ್ಬಿಡ್ತೀನಿ ಅಂತ ಏನು ಮಾಡ್ತಾನೆ, ಅವನ ಹತ್ರ ಹೋಗಿ ನಾನು ಎಷ್ಟು ಖರ್ಚಾದರೂ ಪರವಾಗಿಲ್ಲ ಅಂದರೆ ಹೇಳಿದ್ನಲ್ಲ ವಸ್ತು ಅದು, ದುಡ್ಡು ಕೊಟ್ಬಿಡ್ತೀನಿ ತೊಗೊಂಬಿಡೋಣ ಅಂತ ಮಾಡೋಕ್ಕೆ ಹೋಗ್ತಾರೆ.
ಹಾಂ ಹಾಂ
ಅವನು ಎಲ್ಲಿದ್ದಾನೋ ಅಥವಾ ಇವ್ರೇನು ಗೊತ್ತಾ, ಇವಾಗ ಇಲ್ಲೇ ಇದ್ದರೆ ಇವಾಗ ನನ್ನ ಹತ್ರ ರೆಡಿ ಆದರೆ ಆ ಹುಡುಗ ಗೊತ್ತು ನಾನು ರೆಡಿ ಮಾಡಿದೆ ಅಂತ. ಇವ್ರೇನು ಮಾಡ್ತಾರೆ, ಎಲ್ಲೋ ಇರೋನ ಹತ್ರ ಮಾಡಿದ್ರೆ ಕದ್ದು ಮುಚ್ಚಿ ಮಾಡಿದ್ರೆ ನನಗೆ ನಾನೇ ರೆಡಿ ಆದೆ, ನನ್ನ ನಾಲೆಡ್ಜಲ್ಲೇ ನಾನು ರೆಡಿ ಆದೆ ಅಂತ ಒಂಥರ ಕೊಚ್ಕೊಬೋದು ಅನ್ನೋಂಗೆ ಮಾಡೋಕ್ಕೆ ಹೋಗ್ತಾರೆ.
ಓಕೆ, ಹ್ಞೂ,
ಸೊ ನಾಳೆ ದಿನ ಬಂದು ಅದು ಏನು ಸೈಡ್ ಎಫೆಕ್ಟ್ ಕೊಡುತ್ತೆ ಅಥವಾ ಏನು ಹೆಚ್ಚು ಕಡಿಮೆ ಆಗುತ್ತೆ ಇದ್ರ ಅರಿವಿರಲ್ಲ ಇವ್ರಿಗೆ. ಇವ್ರಿಗೇನು ನೈಟೋ ನೈಟ್ ನಾನು ರೆಡಿ ಆಗಿಬಿಡ್ಬೇಕು ಅಂತ ಹೇಳಿ.
ರೆಡಿ.
ಸೊ ದಯವಿಟ್ಟು ಅದು ತಪ್ಪು ಮಾಡಬೇಡಿ. ಯಾರೇ ಹೋದ್ರೂ ಬೇರೆಯವ್ರ ಹತ್ರ ಅಂದರೆ ಇನ್ಫಾರ್ಮೇಷನ್ ತೊಗೊಂಡ್ರೆ ಆತ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾನೆ, ಏನು ಸಾಧನೆ ಮಾಡಿದ್ದಾನೆ, ಮತ್ತು ಈಗ ಎಷ್ಟು ಸೇಫ್ ಆಗಿದ್ದಾನೆ, ಇದನ್ನು ತಿಳ್ಕೊಂಡು ಮಾಡೋಕ್ಕೆ ಹೋಗಿ. ಸುಮ್ಮನೆ ಬ್ಲೈಂಡಾಗಿ ಹೋಗ್ಬಿಟ್ಟು ಯಾರ ಹತ್ರ ಸಿಗಾಕೊಂಡು ದುಡ್ಡು ಕಳ್ಕೊಂಬೇಡಿ, ಆರೋಗ್ಯನೂ ಹಾಳು ಮಾಡ್ಕೊಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಕರೆಕ್ಟ್. ಈಗ ನೆಕ್ಸ್ಟ್ ಬರೋ ಬೇಸಿಕ್ ಕ್ವಶನ್ಸ್ ಅಂತ ಏನಂತ ಹೇಳಿದ್ರೆ, ಈಗ ಜಿಮ್ಮಿಗೆ ಜಾಯ್ನ್ ಆಗಿದ ತಕ್ಷಣ ತುಂಬ ಜನ ಏನು ಮಾಡ್ಬಿಡ್ತಾರೆ, weight loss majority females ಕೇಸಸಲ್ಲಿ ಬರುತ್ತೆ. ಸಡನ್ನಾಗಿ ಜಿಮ್ಮಿಗೆ ಹೋಗ್ಬಿಟ್ಟು ಸುಮ್ಮನೆ ಕಾರ್ಡಿಯೋ ಮಾಡಿಬಿಟ್ರೆ ನಾನು ವೆಯ್ಟ್ ಲಾಸ್ ಆಗಿಬಿಡ್ತೀನಿ ಬರ್ತಾರೆ.
ಹಾಂ,
ಅವರ್ಸ್ ಟುಗೆದರ್ ಟ್ರೆಡ್ಮಿಲ್ ಮಾಡ್ತಾರೆ, ಅವರ್ಸ್ ಟುಗೆದರ್ ಸೈಕ್ಲಿಂಗ್ ಮಾಡ್ತಾರೆ, ಅವರ್ಸ್ ಟುಗೆದರ್ ಕ್ರಾಸ್ ಟ್ರೈನರ್ ಮಾಡ್ತಾರೆ. ಬರೀ ಆ್ಯಬ್ಸ್ ಮಾಡಿಬಿಟ್ರೆ ಆ್ಯಬ್ಸ್ ಕಡಿಮೆ ಆಗಿಬಿಡುತ್ತೆ, ನನಗೆ ಹೊಟ್ಟೆ ಕಡಿಮೆ ಆಗಿಬಿಡುತ್ತೆ ಅನ್ನೋ ಕಾನ್ಸೆಪ್ಟಲ್ಲಿ ಜಿಮ್ಮಿಗೆ ಬರ್ತಾರೆ. ಅವ್ರಿಗೆಲ್ಲ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಫಸ್ಟ್ ಇವರು ವೆಯ್ಟ್ ರಿಡಕ್ಷನ್ಗೆ ಅಂತ ಬರೋರು ಏನು ಅಂದ್ಕೊತಾರೆ, ಕಡಿಮೆ ತಿಂದ್ಬಿಟ್ರೆ ಸಣ್ಣ ಆಗ್ಬಿಡ್ತೀನಿ ಅಂದ್ಕೊಂಡ್ಬಿಡ್ತಾರೆ.
ಹಾಂ ಸರ್.
ಅದೊಂದು ರಾಂಗ್ ಥಿಂಗ್. ಇನ್ನೊಂದು ಏನಂದರೆ, ಬರೀ ಹೊಟ್ಟೆನಲ್ಲಿ ಮಾತ್ರ ಫ್ಯಾಟ್ ಇದೆ ಅಂತ ಬರೀ ಆ್ಯಬ್ಸ್ ಮಾಡೋಕ್ಕೆ ಹೋಗೋದು. ಒಂದು ತಿಳ್ಕೊಬೇಕು, ಬಾಡಿ ಅನ್ನೋದು ಒಂದು ಬಲೂನ್ ಥರ, ಊದ್ದಾಗ ಎಲ್ಲ ಕಡೆ ಗಾಳಿ ಹೋದಂಗೆ ಎಲ್ಲ ಕಡೆ ಫ್ಯಾಟ್ ಇದ್ದೇ ಇರುತ್ತೆ. ಹಣೆಯಿಂದ ಹಿಡಿದು ಕಾಲವರೆಗೂ ಎಲ್ಲ ಕಡೆ ಫ್ಯಾಟ್ ಇರುತ್ತೆ. ಈವನ್ ನಮ್ಮ ಕೈಯಲ್ಲೂ ಫ್ಯಾಟ್ ಇದ್ದರೆ ಮಾತ್ರ ಸಾಫ್ಟ್ ಆಗಿರೋದಿಲ್ಲ. ಸೊ ಈ ಥರ ಇದನ್ನು ಅರ್ಥ ಮಾಡ್ಕೊಳ್ಳದೆ, ಅಂದರೆ ಸೈಂಟಿಫಿಕ್ಕಾಗಿ ಯೋಚನೆ ಮಾಡದೆ ಏನು ಮಾಡ್ತಾರೆ, ಬರೀ ನಾನು ಕಡಿಮೆ ತಿಂದ್ಬಿಟ್ಟು ಓಡ್ಬಿಟ್ರೆ ಸಣ್ಣ ಆಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಇದು ತಪ್ಪು. ಫಸ್ಟು ಅವರು ಫಾರ್ ಎಕ್ಸಾಂಪಲ್ ಅವ್ರು ವೆಜ್ಜಾ ನಾನ್ ವೆಜಿಟೇರಿಯನಾ, ಚಿಕ್ಕ ವಯಸ್ಸಿಂದ ಹೇಗೆ ಬೆಳೆದು ಬಂದಿದ್ದಾರೆ.
ಓಕೆ.
ಇವಾಗ ಎಲ್ಲರೂ ಬಂದು ಏನೋ ಒಂದು ತಿಂಗಳು 2 ತಿಂಗಳು ಅಥವಾ 1 ವರ್ಷ 2 ವರ್ಷಕ್ಕೆ ದಪ್ಪ ಆಗಿರಲ್ಲ.
ಹ್ಞೂ
ಚಿಕ್ಕ ವಯಸ್ಸಿಂದ ಅಥವಾ ಒಂದು ಏಜ್ ಬಂದಾಗಿಂದ ಅವರು ಏನು ತಿಂದಿರ್ತಾರೆ, ಅವ್ರ ಲೈಫ್ ಸ್ಟೈಲ್ ಹೇಗೆ ಚೇಂಜ್ ಆಗಿರುತ್ತೆ, ಅವ್ರೇನು ಯಾವ ರೀತಿ ಬೆಳೆದಿರ್ತಾರೆ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೊಂಡು ಅದಕ್ಕೆ ಹೇಳೋದು ಒಬ್ಬ ಕೋಚ್ ಬೇಕು ಅನ್ನೋದು. ಅದಕ್ಕೆ ಇವ್ರು ಬ್ಲೈಂಡಾಗಿ ಮಾಡೋಕ್ಕೆ ಹೋಗಿ ಸುಮ್ಮನೆ ಹೆಚ್ಚು ಕಡಿಮೆ ಮಾಡ್ಕೊತಾರೆ. ಮೇನ್ ಥಿಂಗ್ ಏನಂದರೆ ಒಬೇಸ್ ಇರೋರಿಗೆ ಮೇನ್ ಬಂದು ಮಸಲ್ ಸ್ಟ್ರೆಂತ್ ಸ್ವಲ್ಪ ಕಡಿಮೆ ಇರುತ್ತೆ.
ಎಸ್.
ಇವ್ರೇನು ಮಾಡ್ತಾರೆ, ಬಂದಿದ್ದ ತಕ್ಷಣ ಓಡ್ಬಿಡ್ತೀನಿ ಅಂತ ಹೇಳಿ ಅದು ಇನ್ನೊಂದು ಅಂದರೆ ರಿಸಲ್ಟ್ ಕೊಡುತ್ತೆ.
ಹ್ಞೂ
ಬಟ್ ಏನಂದರೆ ಇನ್ನೊಂದು ಪ್ರಾಬ್ಲಮ್ ಏನಂದರೆ ಆರ್ಥ್ರೈಟಿಸ್, ಮಂಡಿ ನೋವು, ಬ್ಯಾಕ್ ಪೇನ್, ಆ್ಯಂಕಲ್ ಇಂಜುರೀಸ್ ಏನೋ ಒಂದು ಮಾಡ್ಕೊತಾರೆ. ಸೊ ಇದನ್ನು ಒಬ್ಬ ಇನ್ಸ್ಟ್ರಕ್ಟರ್ ಹತ್ರ ಕೇಳಿಕೊಂಡು ಕರೆಕ್ಟಾಗಿ ಏನು ಪ್ರೊಸೀಜರ್ ಮಾಡಿದ್ರೆ ಕಡಿಮೆ ಆಗುತ್ತೆ ಅಂತ ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ಡಯಟು. ಡಯಟ್ ಹೇಗೆ ಅಂತ ಹೇಳಿದ್ರೆ, ಇವರು ನಾನು ಡೈಲಿ ಚಪಾತಿ ತಿಂತಿದ್ದೀನಿ ಸಣ್ಣ ಆಗಲ್ಲ ಅಂತಾರೆ. ಸೊ ಡಯಟ್ ಅಂದರೆ ಏನು? ಇನ್ನು ಮುಂದಕ್ಕೆ ನೀವು ದಪ್ಪ ಆಗದೆ ಇರೋದಕ್ಕೆ ಡಯಟ್ ಮಾಡೋದು.
ಹ್ಞೂ
ಸೊ ಇಷ್ಟು ವರ್ಷ ತಿಂದು ಸೇರಿರುವಂಥ ಡೆಪಾಸಿಟೆಡ್ ಫ್ಯಾಟ್ ಇರುತ್ತಲ್ಲ, ಅದನ್ನು ಹೇಗೆ ಬರ್ನ್ ಮಾಡೋದು? ವರ್ಕೌಟಲ್ಲೇ ಮಾಡಬೇಕು.
ಹಾಂ
ಸೊ ಅದಕ್ಕೆ ಒಳ್ಳೆ ಕೋಚನ್ನು ಇಟ್ಕೊಂಡು ಅವ್ರ ಹತ್ರ ಕೇಳಿಕೊಂಡು ವರ್ಕೌಟು, ಡಯಟ್ ಪ್ಲ್ಯಾನು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಖಂಡಿತ ಒಂದು 3ರಿಂದ 4 ತಿಂಗಳಲ್ಲೇ ಅವ್ರಿಗೆ ಒಳ್ಳೆ ಚೇಂಜಸ್ ಕಾಣುತ್ತೆ.
ಓಕೆ.
ಅದ್ರ ಮೇಲೆ ಅವ್ರೇನು 100% ಡೆಡಿಕೇಟ್ ಮಾಡಿ ಮಾಡ್ತಾರೆ, ಅದ್ರ ಮೇಲೆ ವೆಯ್ಟ್ ರಿಡಕ್ಷನ್ ಆಗ್ತಾ ಬರುತ್ತೆ ಅವ್ರಿಗೆ.
ಹ್ಞೂ
ಇವಾಗ ಒಬೇಸಿ ಅವ್ರು ಹೇಗೆ ಅಂದರೆ, ಇವತ್ತು ಡಯಟ್ ಸ್ಟಾರ್ಟ್ ಮಾಡಿದೆ, ಇವತ್ತು ವರ್ಕೌಟ್ ಸ್ಟಾರ್ಟ್ ಮಾಡಿದೆ ಅಂದ ತಕ್ಷಣ ಇವತ್ತೇ ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಕೊತಾರೆ.
ಹ್ಞೂ
ಇಷ್ಟು ವರ್ಷ ತಿಂದು ಸೇರಿರುವಂಥ ಫ್ಯಾಟು ಏನಾಗಿರುತ್ತೆ ಅದು ಅಂದರೆ ಒಳಗಡೆ ಸ್ಟಬ್ಬನ್ ಫ್ಯಾಟ್ ಆಗಿ ಕನ್ವರ್ಟ್ ಆಗಿರುತ್ತಾ, ಅದು ಫಸ್ಟ್ ಬ್ರೇಕ್ ಆಗಬೇಕು, ಅದು ಡೈಲ್ಯೂಟ್ ಆಗಬೇಕು, ಏನು ಅದೇನು ಪ್ರೊಸೀಜರ್ ಅಂದರೆ ಸೈಂಟಿಫಿಕ್ಕಾಗಿ ಅವ್ರು ಯೋಚನೆ ಮಾಡಲ್ಲ.
ಎನರ್ಜಿ
ಬಂದು ಇವತ್ತು ಸ್ಟಾರ್ಟ್ ಮಾಡಿದೆ, ಇವತ್ತು ಬರ್ನಿಂಗ್ ಸ್ಟಾರ್ಟ್ ಆಗೋಯ್ತು ಅನ್ನೋ ಥರ ಫೀಲ್ ಮಾಡ್ತಾರೆ. ಸೊ ದಯವಿಟ್ಟು ಅದು ತಪ್ಪು ಮಾಡಬೇಡಿ. ಒಳ್ಳೆ ಇನ್ಸ್ಟ್ರಕ್ಟರ್ಸ್ ಹತ್ರ ನಾಲೆಜ್ ತೊಗೊಂಡು ಅವ್ರ ಅಂಡರ್ ಮಾಡಿ. ಸೊ ಸೇಫಾಗಿರುತ್ತೆ, ರಿಸಲ್ಟು ಬರುತ್ತೆ.
ಹೌದು ಸರ್. ಈಗ ಕಾರ್ಡಿಯೋ ಅಂತ ಬಂದಾಗ ಎಲ್ಲರೂ ಫಸ್ಟ್ ಸ್ಟಾರ್ಟ್ ಮಾಡೋದೆ ರ್ಯಾಂಡಮ್ ಆಗಿ ಟ್ರೆಡ್ಮಿಲ್ ಮೇಲೆ ರನ್ನಿಂಗ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ವಿತೌಟ್ ಟ್ರೆಡ್ಮಿಲ್ ಯೂಸ್ ಮಾಡೋ ಪ್ರಾಪರ್ ಪ್ರೊಸೀಜರ್ ಗೊತ್ತಿಲ್ಲ ಅಂದ್ರೂ ಮ್ಯಾಕ್ಸಿಮಮ್ ಸ್ಪೀಡಲ್ಲಿ ರನ್ ಮಾಡಿಬಿಟ್ರೆ ಕಾರ್ಡಿಯೋ, ಅದೇ ಕಾರ್ಡಿಯೋ ನನಗೆ.
ಹೌದು
ಅದು ಮೆಷಿನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಅದು ಪ್ರೋಟೋಕಾಲ್ಸ್ ಏನು, ಇದು ಸೇಫೆಸ್ಟ್ ವೇನ ನಾನು ಯೂಸ್ ಮಾಡ್ತಾ ಇದ್ದು ಮೆಷಿನ್, ಆ ಥರ ಏನು ಯೂಸ್ ಮಾಡೋಕ್ಕಲ್ಲ. ಆ ಮೆಜಾರಿಟಿ ಟ್ರೆಡ್ಮಿಲ್ ಯೂಸಲ್ಲಿ ಮೇನ್ ಮಾಡ್ಕೊಳ್ಳೋದು ನೀ ಪೇಯ್ನು ಮತ್ತು ಆ್ಯಂಕಲ್ ಇಂಜುರೀಸ್, ಇದು ಮೇನಾಗಿ ಮಾಡ್ಕೋತಾರೆ.
ಹೌದು.
ಅವ್ರಿಗೆ ಏನಂತ ಇನ್ಫಾರ್ಮೇಷನ್ ಕೊಡ್ತೀರಾ ಸರ್?
ಅದನ್ನು ಫಸ್ಟು ಏನಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಬೆಳಗ್ಗೆ ಮಾಡ್ತಿರೋ ಸಾಯಂಕಾಲ ಮಾಡ್ತಿರೋ that doesn't matter.
ಹ್ಞೂ
ಇವಾಗ ನೀವು ಬಂದಿದ ತಕ್ಷಣ ಬಂದ ಬಾಡಿ ಬಂದು ರೆಸ್ಟಲ್ಲಿರುವಂಥ ಬಾಡಿ, ಇದನ್ನು ಫಸ್ಟ್ ಏನು ಮಾಡೋದು, ಕೂಲಾಗಿರುತ್ತೆ, ಅದನ್ನು ವಾರ್ಮಪ್ ಮಾಡಬೇಕು. Cycling is the best warm up. ಹೇಗೆ ಅಂದರೆ ಸೈಕ್ಲಿಂಗ್ ಮಾಡ್ತಾ ಇದ್ದಂಗೆ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಓವರಾಲ್ ಬಂದು ಬ್ಲಡ್ ಸರ್ಕ್ಯುಲೇಷನ್ ಪಂಪ್ ಆದಾಗ ಬಾಡಿ ಬಂದು ವಾರ್ಮ್ ಆಗುತ್ತೆ.
ಓಕೆ.
ಆಮೇಲೆ ನೀವು ಟ್ರೆಡ್ಮಿಲ್ ಮೇಲೆ ಹೋದಾಗ ಫಸ್ಟ್ ಬಂದು ಇನಿಷಿಯಲಿ 3 ಸ್ಪೀಡಿಂದ ಸ್ಟಾರ್ಟ್ ಮಾಡಿ, ಒಂದು ನಿಮಿಷ ಆದಮೇಲೆ 3.5 ಅಥವಾ 4, ಮತ್ತು ಇನ್ನೊಂದು ನಿಮಿಷ ಆದಮೇಲೆ 5.
ಹ್ಞೂ
ಮ್ಯಾಕ್ಸಿಮಮ್ ಬಂದು ಯಾವತ್ತೂ ಅಷ್ಟೇ ಟ್ರೆಡ್ಮಿಲ್ ಮೇಲೆ ದಯವಿಟ್ಟು ಜಾಗ್ ಮಾಡಬೇಡಿ ಅಂತ ಹೇಳ್ತೀವಿ.
ಓಕೆ.
ಏನಕ್ಕೆ ಅಂತ ಹೇಳಿದ್ರೆ ಒಂದಿನ ಎರಡು ದಿನ ಮಾಡೋದಿಲ್ಲ ಟ್ರೆಡ್ಮಿಲ್ಲು, ನಾವು ಮಂತ್ಸ್ ಟುಗೆದರ್, ಇಯರ್ಸ್ ಟುಗೆದರ್ ಮಾಡ್ತಾ ಇರ್ತೀವಿ. ಸೊ ಇವರೇನು ಅನ್ಕೊಂತಾರೆ, ಟ್ರೆಡ್ಮಿಲ್ ಹಾಳಾಗುತ್ತೆ ಅಂತ ಓಡಬೇಡ ಅಂತಾರೆ. ನಾನು ಹೇಳಿದೆ ಕಡಿಮೆ ತಿಂದು ಓಡ್ಬಿಟ್ರೆ ಕರಗುಳುತ್ತೆ ಅಂತ.
ಹ್ಞೂ ಸಣ್ಣ ಆಗ್ಬಿಡ್ತಾರೆ.
ಸೊ the safest way ಅಂತ ಹೇಳಿದ್ರೆ ಬ್ರಿಸ್ಕ್ ವಾಕ್.
ಹ್ಞೂ
ಡಯಟ್ ಜೊತೆ ಬ್ರಿಸ್ಕ್ ವಾಕ್ ಮಾಡಿದಾಗ ಅದರಲ್ಲೇ ನಿಮ್ಗೆ ವೆಯ್ಟ್ ರಿಡಕ್ಷನ್ ಸಿಗುತ್ತೆ. ಇವಾಗ ನಾವುಗಳೇ ನಮ್ಮ ಪೋಸ್ಟರ್ಸ್ ಎಲ್ಲ ನೋಡಿರ್ಬೋದು, ಆನ್ ಸ್ಟೇಜ್ ನಾವು ಬಂದು ಸಿಂಗಲ್ ಡಿಜಿಟ್ ಫ್ಯಾಟ್ ಪರ್ಸೆಂಟೇಜಲ್ಲಿ ಇರುತ್ತೆ ನಮ್ಮ ಬಾಡಿ. ಓಕೆ, ನಾವು ಆ ರಿಸಲ್ಟ್ಗೆ ನಾವು ಓಡಲ್ಲ.
ಹ್ಞೂ
ಸೊ ಬರೀ ಕರಗಿಸೋದಕ್ಕೆ ಏನು ಕೊಡ್ತೀರಾ ಅಂತ ನಾವು ಕೇಳ್ತೀವಿ. ಇವ್ರೇನು ಮಾಡ್ತಾರೆ, ಈ ಕಡೆ ತಿನ್ನಲೂಬೇಕು, ಈ ಕಡೆ ರಿಸಲ್ಟು ಬರಬೇಕು. ಸೊ ಎರಡು ಯಾವುದಾದ್ರು ಒಂದು ಸ್ಯಾಕ್ರಿಫೈಸ್ ಮಾಡಿದ್ರೆ ಮಾತ್ರನೇ ಫಿಟ್ನೆಸ್. ಇವಾಗ ಬಾಡಿ ಬಿಲ್ಡಿಂಗ್ ಮಾತ್ರ ಅಲ್ಲ, ಈ ಫಿಟ್ನೆಸ್ ಅನ್ನೋದೇ ಅಂದರೆ ಹೆಲ್ತ್ ರಿಲೇಟೆಡ್ ಏನೇ ಇರಲಿ, ಡೆಡಿಕೇಶನು, ಡಿಸಿಪ್ಲಿನು, ಸ್ಯಾಕ್ರಿಫೈಸ್ ಇಲ್ಲದೆ ಆಗಲ್ಲ.
ಅಚೀವ್ ಆಗಲ್ಲ.
ಸ್ಯಾಕ್ರಿಫೈಸ್ ಅಂದರೆ ಮೇನ್ ಟೇಸ್ಟು. ಟೇಸ್ಟ್ನ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿಬಿಟ್ರೆ ಖಂಡಿತ ರಿಸಲ್ಟ್ ಬರುತ್ತೆ.
ಅದೇ ಅದನ್ನೇ ಜನ ಗಿವ್ ಅಪ್ ಮಾಡಕ್ಕೆ ರೆಡಿ ಇರಲ್ಲ ಸರ್.
ಅಂದರೆ ತುಂಬ ಲೈಫ್ ಲಾಂಗ್ ತಿನ್ಬೇಡಿ ಅಂತ ಹೇಳಲ್ಲ, ಒಂದು ರಿಸಲ್ಟ್ ಬರೋವರೆಗೂ ಸ್ವಲ್ಪ ಬಾಯ್ ಕಟ್ಟಿ, ಅದಾದಮೇಲೆ ಬಂದು ವೀಕ್ಲಿ ಒನ್ಸು, 15 ಡೇಸ್ ಒನ್ಸು ಏನಾದರೂ ಒಂದು ತಿನ್ಕೊಂಡು ಆರಾಮಾಗಿ ಮಾಡಿ ಅಂತ ಹೇಳ್ತೀನಿ.
ಕಂಟ್ರೋಲ್. ಮತ್ತು ಈಗ ಯಂಗ್ಸ್ಟರ್ದು ಈಗ ತಾನೇ ಹೇಳಿದ್ರಲ್ಲ ಸರ್, ಈ ಥರ ಸಿಂಗಲ್ ಡಿಜಿಟ್ ಫ್ಯಾಟಲ್ಲಿ ಇರ್ತೀವಿ ಅಂತ. ಈಗಿನ ಯಂಗ್ಸ್ಟರ್ಸ್ ಏನಂತ ಹೇಳಿದ್ರೆ ಅರ್ಧಕ್ಕರ್ಧ they are not behind achievement. ಸುಮ್ಮನೆ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಹಾಕಬೇಕು ಅನ್ನೋ ರೀಸನ್ಗೋಸ್ಕರ ಸಿಂಗಲ್ ಡಿಜಿಟ್ ಬಾಡಿ ಫ್ಯಾಟ್ ಮಾಡ್ಕೊಳ್ಳೋದಾಗಿರಲಿ, ಅನ್ನೋನ್ ಸಪ್ಲಿಮೆಂಟ್ಸ್ಗಳು ತೊಗೊಳ್ಳೋದಾಗಿರಲಿ, ಎಕ್ಸ್ಪೆರಿಮೆಂಟ್ಗಳು ಜಾಸ್ತಿ ಮಾಡ್ಕೋತಾರೆ.
ಹೌದು
ಅದನ್ನು ಅವ್ರು ಮಾಡ್ತಿರೋರು ಸೆಕೆಂಡ್ರಿ, ಅದನ್ನ ನೋಡಿ ಲೈಕ್ ಮಾಡಿ ಅವ್ರ ಥರ ಆಗಬೇಕು ಅಂದ್ಕೊಳ್ಳೋರು ತುಂಬ ಜನ ಇರ್ತಾರೆ. So that is the main consequences nowadays younger generation are facing. Sir, ಇದನ್ನು ಬಿಟ್ಬಿಟ್ಟು ಮತ್ತೆ ಹುಡುಗರಿಗೆ ತುಂಬ ಜನಕ್ಕೆ ಈಗ ಎಕ್ಸಾಂಪಲ್ ಪೇರೆಂಟ್ಸ್ಗೆ ಅವ್ರ ಮಕ್ಕಳು ಬಾಡಿ ಬಿಲ್ಡರ್ ಆಗ್ತಾರೆ ಅಂದರೆ ಭಯ, ಹೆದರ್ಕೊಂಡ್ಬಿಡ್ತಾರೆ. ಅಯ್ಯೋ ಮಗ ಜಿಮ್ಗೆ ಹೋಗ್ತಾನೆ, ಡಂಬಲ್ಸ್ ಎತ್ತಾನೆ, ಏ ಪ್ರೋಟೀನ್ ಅಂದ್ರೆ ಪ್ರೋಟೀನ್ ಹಾಕ್ಬೇಡ ಕಣೋ, ಏ ಅದು ಮಾಡಬೇಡ ಕಣೋ, ಇದು ಮಾಡಬೇಡ ಕಣೋ, ಏನಕ್ಕೂ ಇಷ್ಟೆಲ್ಲ ಮಾಡ್ಬೇಕು ಏನು ಅಂತ ಹೇಳ್ಬಿಟ್ಟು ಅವ್ರಾಗ ಅವರೇ ಪೇರೆಂಟ್ಸ್ಗಳಿಗೆ, ಎಷ್ಟೊಂದು ಜನ ಪೇರೆಂಟ್ಸ್ಗೆ ಬಾಡಿ ಬಿಲ್ಡಿಂಗ್ ಅಂದ್ರೆ ಹೆದರಿಕೆ ಪಟ್ಕೊಂಡ್ಬಿಡ್ತಾರೆ. ಆ ಥರ ಹೆದರ್ಕೋತಾರೆ. They don't take it as a sport. ಅದಕ್ಕೊಂದು ಎಫರ್ಟ್ ಹಾಕ್ಬೇಕು, ಅಚೀವ್ ಮಾಡ್ಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಡೆಡಿಕೇಶನ್ ಅನ್ನೋ ಥಾಟೇ ಬರಲ್ಲ. ಸೊ ಅದಕ್ಕೆ ಏನಂತ ಹೇಳ್ತೀರಾ ನೀವು?
ಹೌದು. ಇಲ್ಲಿ ಏನಾಗ್ಬಿಟ್ಟಿದೆ, ಜನಕ್ಕೆ ರಾಂಗ್ ಇನ್ಫಾರ್ಮೇಷನ್. ಅಂದರೆ ಪ್ರೋಟೀನ್ ಎಲ್ಲರೂ ಕಾಮನಾಗಿ ನಾನು ನೋಡಿದ್ದೀನಿ ಮೀಡಿಯಾಗಳಲ್ಲೆಲ್ಲ, ಪ್ರೋಟೀನ್ ತಿಂದರೆ ಸತ್ತೋಗ್ಬಿಡ್ತಾರೆ ಅಂತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಸ್ಟಾರ್ಟ್ ಮಾಡಿದ್ದು ಬಂದು 96ಅಲ್ಲಿ.
ಓಕೆ
ನಾನು ಫಸ್ಟ್ ಫಸ್ಟ್ ನಾನು ಸಪ್ಲಿಮೆಂಟ್ ಯೂಸ್ ಮಾಡಿದ್ದು ಬಂದು 99ರಲ್ಲಿ.
ಓಕೆ
ಓಕೆ, 99ಇಂದ ಟಿಲ್ ಡೇಟ್ ಇವತ್ತು ನಾನು ವೇ ಪ್ರೋಟೀನ್ ತೊಗೊತೀನಿ.
ಸೂಪರ್.
ಅಂದರೆ ಎಷ್ಟು ವರ್ಷ ಆಯಿತು? 26 ವರ್ಷ ಆಯಿತು. 26 ವರ್ಷದಿಂದ ಸೆಂಟ್ರಲ್ ಯಾವಾಗಲೂ ಇವಾಗ ಮದುವೆ ಆದಾಗ ಒಂದು 3 ತಿಂಗಳು 4 ತಿಂಗಳು ಬಿಟ್ಟಿರ್ಬೋದು. ಆಮೇಲೆ ಯಾವಾಗಲಾದರೂ ಡಿಸ್ಕಂಟಿನ್ಯೂ ಮಾಡಿದಾಗ ಇದು ಆ್ಯಕ್ಚುಲಿ ಡಿಸ್ಕಂಟಿನ್ಯೂ ಮಾಡಿದಾಗಲೂ ಅಷ್ಟೇ, ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಸ್ಕೂಪ್ ವೇ ಪ್ರೋಟೀನ್ ತೊಗೊಂಡೇ ತೊಗೊತೀನಿ. ಆವಾಗಲೇ ನಾನು ಆವತ್ತಿನ ದಿನ ಹೆಲ್ದಿ ಅಂದರೆ ಒಂಥರ ಎನರ್ಜೆಟಿಕ್ ಆಗಿರ್ಬೋದು ಅನ್ನಂಗೆ. ಸೊ ಇವತ್ತಿನವರೆಗೂ ನಾನು ಬಿಟ್ಟಿಲ್ಲ. ಆಮೇಲೆ ಸೆಲೆಕ್ಷನ್ ಆಫ್ the ಇದು ಪ್ರಾಡಕ್ಟ್ಸು, ಒಳ್ಳೆ ಬ್ರ್ಯಾಂಡು, ಒಳ್ಳೆ ಡೀಲರ್ ಹತ್ರ ತೊಗೊಳ್ರಿ. ಇವ್ರೇನು ಮಾಡ್ತಾರೆ, ಎಲ್ಲ 500 ರೂಪಾಯಿ ಕಡಿಮೆ ಸಿಗುತ್ತೆ ಅವ್ರ ಹತ್ರ ಹೋಗಿ ತೊಗೊಳಕ್ಕೆ ಹೋಗ್ತಾರೆ. ಬಟ್ ಅವ್ನು ಒರಿಜಿನಲ್ ಕೊಡ್ತಾವನ ಫೇಕ್ ಕೊಡ್ತಾವನ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಏ ಅವನ ಹತ್ರ ತೊಗೊಂಡ್ರೆ 5,000 ರೂಪಾಯಿ, ಇವನ ಹತ್ರ ತೊಗೊಂಡ್ರೆ 4,500, ಬರೀ 500 ರೂಪಾಯಿಗೆ ಅಂತ ಹೇಳಿ ಅವ್ರ ಹೆಲ್ತ್ನ ಅವ್ರು ಹಾಳು ಮಾಡ್ಕೊತಾ ಇರ್ತಾರೆ. ಸೊ ಇದು ಒಂದು ಪಾರ್ಟು. ಸೊ ಹುಡುಗರು ಹೇಳಿದ್ನಲ್ಲ, ಈ ಅರ್ಜೆಂಟು ಬಾಡಿ ಬಿಲ್ಡಿಂಗ್ ಅನ್ನೋದು ಹೇಳ್ತೀನಲ್ಲ, ಒಂದು ತಪಸ್ಸಿದ್ದಂಗೆ. ಓಕೆ, ನೈಟೋ ನೈಟು ಏನೂ ಆಗಲ್ಲ. ಯಾವಾಗಲೂ ಅಷ್ಟೇ, ಅಟ್ಲೀಸ್ಟ್ ಒಬ್ಬ ಬಾಡಿ ಬಿಲ್ಡಿಂಗ್ ಒಂದು ಕಾಂಪಿಟೇಷನ್ ಮಾಡಬೇಕು ಅನ್ನೋ, ನಾನು ಯಾವುದೇ ಆಗಲಿ ಫಿಸಿಕ್ ಕಾಂಪಿಟೇಷನ್ ಆಗಲಿ ಬಾಡಿ ಬಿಲ್ಡಿಂಗ್ 1 ಇಯರ್ ಪ್ಲ್ಯಾನ್ ಮಾಡ್ಕೊಳ್ರಿ.
ಓಕೆ.
1 ಇಯರ್ ಪ್ಲ್ಯಾನ್ ಮಾಡಿಕೊಂಡು ಅದಕ್ಕೆ ತಕ್ಕನಂಗೆ ಅದೇ ಇನ್ಸ್ಟ್ರಕ್ಟರ್ಸ್ಗೆ ಗೈಡೆನ್ಸ್ ತೊಗೊಂಡು ಒಂದು 6 ತಿಂಗಳು ಸೈಜೇ ಮಾಡಿ, 3 ತಿಂಗಳು ಅದನ್ನು ಕ್ವಾಲಿಟಿ ಕನ್ವರ್ಟ್ ಮಾಡಿ, ಆಮೇಲೆ ಕಾಂಪಿಟೇಷನ್ ಡೇಟ್ ನೋಡಿಕೊಂಡು ಅದಕ್ಕೆ ತಕ್ಕನಂಗೆ ಕಟ್ ಮಾಡೋದಾಗಲಿ ಡ್ರೈ ಮಾಡೋದಾಗಲಿ ಮಾಡ್ಕೊಂಡು ಹೋಗಿ. ಆಮೇಲೆ ಸೇಫೆಸ್ಟು ಎಲ್ಲರೂ ಹೇಗೆ ಅಂದರೆ ಬ್ಲೈಂಡು ಒಂದು ಇನ್ಫಾರ್ಮೇಷನ್ ಅವನು ಯಾರೋ ಹೇಳ್ತಾನೆ, ಇವ್ರು ನೀರು ಕುಡಿಯೋಂಗಿಲ್ಲ ಕಣೋ, ಇದು ಮಾಡೋಂಗಿಲ್ಲ, ನೀರು ಕುಡಿಯೋಂಗಿಲ್ಲ, ಅದು ಯಾವ ಥರ, ಅದಕ್ಕೊಂದು ಪ್ರೊಸೀಜರ್ ಇದೆ. ನೀರು ಕುಡಿಯೋಂಗಿಲ್ಲ ಅಂತ ಹೇಳಿದ್ರೆ ಒಂದೇ ಸಲ ಬಿಟ್ಬಿಡೋದು ಅಂತಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಸಂಡೇ ಕಾಂಪಿಟೇಷನ್ ಇದ್ದರೆ ಮಂಡೇ 5 ಲೀಟರ್ಸ್ ಕುಡಿತೀವಿ, ಟ್ಯೂಸ್ಡೇ 4 ಲೀಟರ್ಸ್, ವೆಡ್ನೆಸ್ಡೇ 3, Thursday 2, ಮತ್ತು ಫ್ರೈಡೇ 1 ಲೀಟರ್ ಮಾಡ್ತೀವಿ. ಮತ್ತು ಸ್ಯಾಟರ್ಡೇ ಬಂದು ಸುಮ್ಮನೆ ಬಾಯಾರಿಕೆ ಆದರೆ ಸಿಪ್ ಮಾಡ್ತೀವಿ, ಮತ್ತು ಆರೆಂಜ್ ತಿಂತಾ ಇರ್ತೀವಿ, ಯಾಕಂದರೆ ಡ್ರೈ ಆಗದೆ ಇರಲಿ ಅಂತ. ಆ ಒಂದು ದಿನ ಕಂಪ್ಲೀಟಾಗಿ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ ಸಂಡೇ ಕಾಂಪಿಟೇಷನ್ ಮಾಡ್ತೀವಿ. ಸೊ ಕಾಂಪಿಟೇಷನ್ ಮಾಡಿದ ತಕ್ಷಣವೇ ಕಂಪ್ಲೀಟ್ ಹೆಂಗೆ ಅಂದರೆ ಆನ್ ಸ್ಟೇಜ್ ಬಂದು ಎಲ್ಲರೂ ಹೇಳ್ಬೋದು, ನೋಡಿ ತಕ್ಷಣ ಸಖತ್ತಾಗಾನೆ ಸೂಪರ್ ಆಗಾನೆ ಅಂತ. ಬಟ್ ನಾನೊಂದು ನಿಜ ಹೇಳೋಕ್ಕೆ ಇಷ್ಟಪಡ್ತೀನಿ, ಆ ಬಾಡಿ ಬಿಲ್ಡರ್ದು ವೀಕೆಸ್ಟು ಟೈಮ್ ಅಂತ ಹೇಳಿದ್ರೆ ಆನ್ ಸ್ಟೇಜ್ದೇನೆ.
ಹಾಂ, ಎಸ್ ಸರ್.
ಓಕೆ, ಅಷ್ಟು ಇದರಲ್ಲಿ ಇರ್ತೀವಿ. ಸೊ ಆಗಿದ್ದ ತಕ್ಷಣವೇ ಅದನ್ನು ಸೇಫ್ ಗಾರ್ಡ್ ಮಾಡೋದಕ್ಕೆ ಏನು ಮಾಡಬೇಕು? ಕಾಂಪಿಟೇಷನ್ ಆಗಿದ ತಕ್ಷಣ ಎಲ್ಲರೂ ಇಲ್ಲಿ ಹೆಂಗೆ ಅಂದರೆ ಬಾಯ್ ಕಟ್ಟಿರ್ತಾರೆ, ಕಾಂಪಿಟೇಷನ್ ಆಗಿದ ತಕ್ಷಣ ಹೋಗಿ ಬಿರಿಯಾನಿ ತಿನ್ಬಿಡ್ತೀನಿ ಅಂತಾರೆ. ಎಷ್ಟು ಡೇಂಜರಸ್ ಅಂದರೆ ಅದು ತುಂಬ. ನಾನು ಫಸ್ಟು ವಾಟರ್ ಔಟ್ ಮಾಡಿದ್ದೀನಿ. ಸೊ ಅದನ್ನು ಸೇಫ್ ಮಾಡೋದಕ್ಕೆ ನಾನು ಏನು ಮಾಡಬೇಕು, ಆ ಪ್ರೊಸೀಜರ್ಸ್ ಎಲ್ಲ ಫಾಲೋ ಮಾಡಿ ಆಮೇಲೆ ತಿನ್ಬೋದು, ಇಲ್ಲ ಅಂತಲ್ಲ. ಸೊ ಇದನ್ನೆಲ್ಲ ಅರ್ಧಂಬರ್ಧ ತಿಳ್ಕೊಂಡು ಮಾಡಿರ್ತಾರೆ. ಸೊ ಅಂಥವ್ರು ಇಂಥ ಸೈಡ್ ಎಫೆಕ್ಟ್ಗಳು ಮಾಡ್ಕೊಳ್ಳೋದ್ರಿಂದ ಮನೆಯವರು ಆಬ್ವಿಯಸ್ಲಿ ಎದುರಲೇಬೇಕು. ಯಾರೇ ಆಗಲಿ, ಇವಾಗ ಮಕ್ಕಳು ಆರೋಗ್ಯವಾಗಿರ್ತಾರೆ ಅಂದರೆ ಎಷ್ಟು ಬೇಕಾದ್ರೂ ಖರ್ಚು ಮಾಡ್ತಾರೆ, ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತಾರೆ. ಬಟ್ ಏನಂದರೆ ಇವರು ರಾಂಗ್ ವೇನಲ್ಲಿ ಮತ್ತು ಎಕ್ಸಾಕ್ಟ್ ನಾಲೆಡ್ಜ್ ಇಲ್ಲದೆ ಈ ಥರ ಸೈಡ್ ಎಫೆಕ್ಟ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ಮನೆಯವರು ಹೆದರ್ತಾರೆ. ಅಂದರೆ ಮನೆಯವರು ಫಾಲೋಅಪ್ಪಲ್ಲಿ ಇರಲಿ, ಒಳ್ಳೆಯದು. ಮಕ್ಕಳು ಅಂದರೆ ತೀರಾ ಇವಾಗ ಒಂದು 18-25 ಹುಡುಗರೇ ಅರ್ಜೆಂಟ್ ಮಾಡೋದು. ಇದರಲ್ಲಿ ಸ್ವಲ್ಪ ತಿಳ್ಕೊಂಡಿರೋರು ಏನು ಮಾಡ್ತಾರೆ, ಪೇಷನ್ಸಾಗಿ ವೆಯ್ಟ್ ಮಾಡ್ತಾರೆ. ಸೊ ಅಂಥವ್ರು ಸೇಫಾಗಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಅದೇ ಸರ್, ಈಗ ಫಿಟ್ನೆಸ್ ಆಗಿರ್ಬೋದು, ಬಾಡಿ ಬಿಲ್ಡಿಂಗ್ ಆಗಿರ್ಬೋದು, ಈ ಥರದ್ರಲ್ಲೆಲ್ಲ ನೀವು ಜನಗಳಿಗೆ ಮೇನ್ ಒಂದು ಮೆಸೇಜ್ ಕೊಡಬೇಕು ಅಂತ ಹೇಳಿದ್ರೆ ಏನಂತ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಚಾನೆಲ್ ಮುಖಾಂತರ ನೀವು?
ಅಂದರೆ ಕಾಂಪೀಟ್ ಮಾಡೋರ್ಗ ಅಥವಾ
ಎಲ್ಲರಿಗೂ ಓವರ್ ಆಲ್ ಜಿಮ್ಮಿಗೆ ಸ್ಟಾರ್ಟ್ ಮಾಡಬೇಕು ಅಂತಿರೋರಿಗೆ, ಬಾಡಿ ಬಿಲ್ಡರ್ಸ್ಗೆ ಎಲ್ಲರಿಗೂ ಬೇಸಿಕಾಗಿ ಒಂದು ಮೆಸೇಜ್ ಕೊಡಬೇಕು ಅಂತ ಹೇಳಿದ್ರೆ ಏನಂತ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಏನು ಅಷ್ಟೇ ಸೇಫಾಗಿ ಮಾಡಿ. ಆವಾಗಲೇ ಹೇಳ್ದಂಗೆ ಯಾರ ಹತ್ರ ಆದ್ರೂ ಮಾಡಿ, ದಯವಿಟ್ಟು ಈ ಗೂಗಲ್ ಇದೆಲ್ಲ ಬಿಟ್ಬಿಡಿ. ಗೂಗಲಲ್ಲಿ ಇನ್ಫಾರ್ಮೇಷನ್ ಸಿಗುತ್ತೆ, ಇಲ್ಲ ಅಂತಲ್ಲ, ಬಟ್ ಅದನ್ನು ಯಾವ ಥರ ನಾವು ಅಳವಡಿಸ್ಕೊಬೇಕು, ನಾವು ಯಾವ ಥರ ಇಂಪ್ಲಿಮೆಂಟ್ ಮಾಡ್ಕೊಬೇಕು. ಇವಾಗ ಯಾರೇ ನೋಡಿದ್ರು ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ನೇ ಫಾಲೋ ಮಾಡೋಕ್ಕೆ ಹೋಗ್ತಾ ಇರ್ತಾರೆ. ಸೊ ಆದಷ್ಟು ನಮ್ಮಲ್ಲೇ ಇದ್ದಾರೆ. ಇದ್ರಲ್ಲಿ ಮಾಡಿದ್ರೆ ಇವಾಗ ಚೆನ್ನೈಯಲ್ಲಿದ್ದಾರೆ, ಬಾಂಬೆಯಲ್ಲಿದ್ದಾರೆ, ಡೆಲ್ಲಿಲಿದ್ದಾರೆ ಅಂಥವ್ರು. ಅಂದರೆ ಈಸಿ ಅವೈಲಬಲ್ ಅವ್ರನ್ನ ಇಟ್ಕೊಳ್ಳಿ.
ಹ್ಞೂ
ಸುಮ್ಮನೆ ದುಡ್ಡು ನಿನ್ನ ಇದು ಅಕೌಂಟು ದುಡ್ಡು ಹಾಕಿದ್ರೆ ಮಾತ್ರ ನೀನು ಗೈಡ್ ಮಾಡ್ತೀನಪ್ಪ ಅನ್ನೋರ ಹತ್ರ ದಯವಿಟ್ಟು ಹೋಗಬೇಡಿ.
ಹ್ಞೂ
ನಾನು ಹೇಳೋದು ನಿಮ್ಮನ್ನು ಕರೆಕ್ಟಾಗಿ ಕೇರ್ ತೊಗೊಂಡು ಹಿಂಗೆ ಹಿಂಗೆ ಅಂತ ಹೇಳಿ ಮಾಡಿಸೋರ ಹತ್ರ ಹೋಗ್ರಿ. ಅಂದರೆ ಕಣ್ಮುಂದೆ ಇರೋರ ಹತ್ರ, ಅಂದರೆ ಈಸಿಯಾಗಿ ಇಂಟ್ರ್ಯಾಕ್ಟ್ ಮಾಡೋರ ಹತ್ರ ಹೋಗಿ ಅಂತ ಹೇಳ್ತೀನಿ. ಹೇಳ್ದಂಗೆ ಈ ಕದ್ದು ಮುಚ್ಚಿ ಮಾಡೋಕ್ಕೆ ಹೋಗಿ ಹೆಚ್ಚು ಕಡಿಮೆ ಮಾಡ್ಕೊಬೇಡಿ ಅಂತ ಹೇಳ್ತೀನಿ. ಏನಾದರೂ ನಾಳೆ ದಿನ ಏನಾದರೂ ಸಡನ್ನಾಗಿ ನಿಮ್ಗೆ ಏನಾದರೂ ಹೆಚ್ಚು ಕಡಿಮೆ ಆಯಿತು, ಈಸಿ ಅವೈಲಬಲ್ ಅಂದರೆ ಫೋನ್ ಪಿಕ್ ಮಾಡೋ ಅಂಥವ್ರು ಇರಲಿ, ನಿಮಗೆ ಇಮಿಡಿಯೇಟ್ ರೆಸ್ಪಾಂಡ್ ಮಾಡೋ ಅಂಥವ್ರು ಇರಲಿ, ಅಂಥವ್ರ ಹತ್ರ ಹೋಗಿ ಅಂತ ಹೇಳ್ತೇನೆ. ಆಮೇಲೆ ಈಗ ಈಸಿ ಅವೈಲಬಲ್ ಇರೋದ್ರಿಂದ ದಯವಿಟ್ಟು ಎಲ್ಲ ತುಂಬಬೇಡಿ.
ಹ್ಞೂ ಹ್ಞೂ
ಆ ಟೈಮ್ಗೆ ಏನೇನು ಬೇಕು, ಇವಾಗ ಆಫ್ ಸೀಸನಲ್ಲಿ ಏನು ಬೇಕು, ಆಮೇಲೆ ಕ್ವಾಲಿಟಿ ಮಾಡೋವಾಗ ಏನು ಬೇಕು, ಮತ್ತು ಪ್ರೀ ಸೀಸನ್ನಲ್ಲಿ ಏನು ಬೇಕು, ಕಾಂಪಿಟೇಷನ್ ಟೈಮಲ್ಲಿ ಏನು ಬೇಕು, ಇದನ್ನು ತಿಳ್ಕೊಂಡು ಡಿಫ್ರೆನ್ಷಿಯೇಟ್ ಮಾಡಿ ಅದನ್ನು ಕನ್ಸ್ಯೂಮ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ ಅದೇ ಸರ್, ಈಗ ನಿಮ್ಮ ಅಂಡರಲ್ಲಿ ತುಂಬ ಜನ ಬಾಡಿ ಬಿಲ್ಡರ್ಗಳನ್ನ ರೆಡಿ ಮಾಡಿದ್ದಾರೆ. ನೀವು ಬಾಡಿ ಬಿಲ್ಡಿಂಗ್ ಫೀಲ್ಡಲ್ಲಿ ತುಂಬ ಅಚೀವ್ ಮಾಡಿದ್ದೀರಾ, ತುಂಬ ಅಚೀವ್ಮೆಂಟ್ಗಳನ್ನ ಮಾಡ್ತಾನೂ ಇದ್ದೀರಾ. ಮತ್ತು ನಿಮ್ಮ ಅಂಡರಲ್ಲಿ ರೆಡಿ ಆಗಿರೋ ತುಂಬ ಜನ ತುಂಬ ಅಚೀವ್ಗಳನ್ನ ಮಾಡಿದ್ದಾರೆ, ನಾನೇ ಕಣ್ಣಾರೆ ನೋಡಿದ್ದೀನಿ. ಸೊ ನೀವು ಅಚೀವ್ಮೆಂಟ್ಗಳಲ್ಲಿ ಬೆಸ್ಟ್ ಎಕ್ಸಾಂಪಲ್ ಅಂದರೆ ನೀವು ವಿನ್ ಮಾಡಿರೋ ಈ ಟ್ರೋಫೀಸು, ಈ ಮೆಡಲ್ಸು, ಈ achievements, these are the proof of all your achievements and your dedications in towards the fitness and body building ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ನಿಮ್ಮ ಹೇಗೆ ನಿಮ್ಮ ಅಚೀವ್ಮೆಂಟ್ಗೆ ರೀಸನ್ ಏನು, ನೀವು ಇನ್ನೂ ಏನೇನು ಅಚೀವ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಬಾಡಿ ಬಿಲ್ಡಿಂಗ್ ಫೀಲ್ಡಲ್ಲಿ?
ಈಗಾಗಲೇ ಆಲ್ಮೋಸ್ಟ್ ಎಲ್ಲ ಕಾಂಪಿಟೇಷನ್ ಮಾಡಿಬಿಟ್ಟಿದ್ದೆ, ಅಂದರೆ ಇಂಟರ್ನ್ಯಾಷನಲ್ವರೆಗೂ ಮಾಡಿಬಿಟ್ಟಿದ್ದೀನಿ.
ಓಕೆ.
ಇನ್ನು ಹೋಗಿ ನಾನೇ ಪ್ರಸಾದ್ ಅಂತ ಹೇಳ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ.
ಹಾಂ ಸರ್.
ಸೊ ಅಂದ್ರೂ ಈಗಿನ ಜನ್ರೇಷನ್ಗೆ, ಅಂದರೆ ಈಗಿನ ಜನ್ರೇಷನ್ ಸ್ವಲ್ಪ ನಾನು ಗೊತ್ತಾಗಬೇಕು ಅಂತ ಏನಿಲ್ಲ.
ಹ್ಞೂ
ಇವಾಗ 99 ಪ್ಲಸ್ಸಲ್ಲೂ ಕೇಳಿದ್ರು ಪ್ರಸಾದ್ ಅಂತಾರೆ, 2000 ಪ್ಲಸ್ಸಲ್ಲೂ ಕೇಳಿದ್ರು ಪ್ರಸಾದ್ ಅಂತಾರೆ, 2010 ಪ್ಲಸ್ಸು. ಸೊ ಈಗ 20 ಪ್ಲಸ್ಸಲ್ಲಿರೋರಿಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನಾನು ಮತ್ತೆ ಕಾಂಪಿಟೇಷನ್ ಮಾಡಬೇಕು ಅಂತ ಆಸೆ ಇದೆ. ನೋಡೋಣ, ಆದಷ್ಟು ಬೇಗ ಮಾಡ್ತೀನಿ. ಮತ್ತು ಇಲ್ಲಿ ನೋಡ್ತಾ ಇರುವಂಥ ಈ ಟ್ರಾಫೀಸ್ ಇದೆಲ್ಲ ಬಂದು ಆ್ಯಕ್ಚುಲಿ ಇದು ಕಡಿಮೆ, ಯಾಕಂದರೆ ಸುಮಾರು ಜಿಮ್ಮಲ್ಲಿ ನಾನು ಇವಾಗ ಬೇರೆ ಬೇರೆ ಜಿಮ್ಮಲ್ಲಿ ಕೋಚ್ ಆಗಿದ್ದೆ, ಆಮೇಲೆ ಬೇರೆ ಜಿಮ್ ಕಡೆಯಿಂದ ಕಾಂಪೀಟ್ ಮಾಡಿರ್ತೀನಿ.
ಹ್ಞೂ ಓಕೆ. ಹ್ಞೂ
ಹೆಚ್ಚು ಕಡಿಮೆ ಒಂದು 10-20 ಅಲ್ಲಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಅದೇ ಜಿಮ್ಗಳಲ್ಲಿ.
ಹಾಂ ಸರ್.
ಸೊ ಇಲ್ಲೇನು ನೋಡ್ತಾ ಇದ್ರೆ ಇದು ಕಡಿಮೆನೇ. ಸೊ ನನ್ನ ಫಸ್ಟ್ ಕಾಂಪಿಟೇಷನ್ ಬಂದು 1998 ಸೆಪ್ಟೆಂಬರಲ್ಲಿ, ಅದು ಮಿಸ್ಟರ್ ಬ್ಯಾಂಗ್ಳೂರ್ ಡಿಸ್ಟಿಕ್ ಲೆವೆಲ್ ಕಾಂಪಿಟೇಷನಲ್ಲಿ ಅದು ಫಸ್ಟ್ ಕಾಂಪಿಟೇಷನಲ್ಲಿ ಪ್ಲೇಸ್ ಆಯಿತು.
ಹ್ಞೂ
ಅಲ್ಲಿಂದ ಸ್ಟೇಟ್ ಸೆಲೆಕ್ಷನ್ ಸಿಕ್ತು. ಸೊ 99ನಲ್ಲಿ ದೊಡ್ಡಬಳ್ಳಾಪುರಲ್ಲಿತ್ತು.
ಓಕೆ.
ನನ್ನ ಲೈಫಲ್ಲಿ ನನಗೆ ಪ್ಲೇಸ್ ಆಗದೆ ಇರೋ ಒಂದೇ ಕಾಂಪಿಟೇಷನ್ ಅದೇನೆ.
ಹಾಂ,
ಅದಾದಮೇಲೆ ಮಾಡಿದ್ದೆಲ್ಲ ಪ್ಲೇಸ್ ಆಗಿದ್ದೀನಿ, ಯಾವುದು ಬಿಟ್ಕೊಟ್ಟಿಲ್ಲ.
ಎಲ್ಲ
ಸೊ 98 to 2008 ಈ 10 ಇಯರ್ಸ್ ಬಂದು ಕಂಪ್ಲೀಟ್ ಕಾನ್ಸಿಕ್ಯೂಟಿವ್ ಆಗಿ ಮಾಡ್ಕೊಂಡ್ಬಂದಿದ್ದೀನಿ.
ಓಕೆ ಸರ್.
ಪ್ರತಿ ವರ್ಷ ಬಂದು ಅಂದರೆ 2000 ಪ್ಲಸ್ಸಲ್ಲಂತೂ ನನ್ನ ಗ್ರೂಪಲ್ಲಿ ನಾನೇ ಗೋಲ್ಡು, ಅಂದರೆ ಸ್ಟೇಟಿಂದ ಹಿಡಿದು ಇಂಟರ್ನ್ಯಾಷನಲ್ವರೆಗೂ ನನ್ನ ಪ್ಲೇಸಲ್ಲಿ ನನ್ನ ಗ್ರೂಪಲ್ಲಿ ನಾನೇ ಗೋಲ್ಡ್ ಮಾಡ್ತಾಯಿದ್ದೆ ಹಾಗೆ.
ಹ್ಞೂ ಸೂಪರ್.
ಸೊ ಇದರಲ್ಲಿ ಒಂದು ಮರೀದೇ ಇರುವಂಥದ್ದು ಅಂತ ಹೇಳಿದ್ರೆ 2004ರಲ್ಲಿ ಆವಾಗ Indo Pak peace and friendship ಅಂತ ಹೇಳಿ ಒಂದು ಇದು ನಡೀತಾ ಇತ್ತು.
ಹ್ಞೂ
ಸೊ ಆವಾಗ ಪೀಸ್ ಆ್ಯಂಡ್ ಫ್ರೆಂಡ್ಶಿಪ್ ಕಪ್ ಅಂತ ಒಂದು ಕಾಂಪಿಟೇಷನ್ ಆರ್ಗನೈಸ್ ಮಾಡಿದ್ರು. ಅದು ಪಾಕಿಸ್ತಾನ್ ಇಸ್ಲಾಮಾಬಾದಲ್ಲಿತ್ತು.
ಹ್ಞೂ
ಸೊ ಈಗ ಯಾರು ಪಾಕಿಸ್ತಾನ್ಗೆ ಹೋಗ್ಬೇಕಂದ್ರೂ ಹೋಗೋಕ್ಕಾಗಲ್ಲ.
ಹೋಗೋಕ್ಕಾಗಲ್ಲ.
ಏನೋ ನಮ್ಮ ಅದೃಷ್ಟ, ಆವಾಗ ಆ ಕಾಂಪಿಟೇಷನ್ ಆರ್ಗನೈಸ್ ಆಗಿದ್ದಕ್ಕೆ ಹೋದ್ವಿ.
ಹ್ಞೂ
ಸೊ ಅದಕ್ಕೆ ತಕ್ಕನಂಗೆ ಹೋಗಿದ್ದಕ್ಕೆ ನಾನು ಗೋಲ್ಡ್ ಮೆಡಲ್ ಮಾಡಿದೆ. ಸೊ ಅದರಿಂದ ಮಿಸ್ಟರ್ ವರ್ಲ್ಡ್ ಸೆಲೆಕ್ಷನ್ ಸಿಕ್ತು.
ಹಾಂ ಸರ್.
ಅದು ಅದರಲ್ಲೂ ಮಾಡಿದೆ, ಅದ್ರಲ್ಲಿ ಫೈನಲ್ ಮಾಡಿದೆ.
ಹ್ಞೂ
ಬಟ್ ಈಗಿನ ಬಾಡಿ ಬಿಲ್ಡರ್ಸ್ ನೋಡಿರ್ಬೋದು, ಅಂದರೆ ಫಾರಿನ್ ಬಾಡಿ ಬಿಲ್ಡರ್ಸ್ ಆಗಲೇ ಹಂಗಿದ್ರು.
ಹ್ಞೂ ಹ್ಞೂ
ಸೊ ಅವ್ರ ಜೊತೆಲ್ಲ ನಿಂತ್ಕೊಳ್ಳೋ ಅಂಥ ಇದು ನಿಜವಾಗ್ಲೂ ಇರಲಿಲ್ಲ.
ಹ್ಞೂ
ಸೊ ಆಬ್ವಿಯಸ್ಲಿ ಅವ್ರು ನಮಗಿಂತ ಸ್ವಲ್ಪ ನಾಲೆಡ್ಜಲ್ಲಿ ಒಂದು 10-20 ಇಯರ್ಸ್ ಮುಂದಕ್ಕೆ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಹಾಂ ಸರ್.
ಮತ್ತು ಅದಾದಮೇಲೆ 2020, ಸಾರಿ, 2005 ಇದರಲ್ಲಿ ಬಂದು ನನಗೆ ಗೌರ್ಮೆಂಟಿಂದ, ಅಂದರೆ ಕರ್ನಾಟಕ ಗೌರ್ಮೆಂಟಿಂದ ಏಕಲವ್ಯ ಅವಾರ್ಡ್ ಕೊಟ್ಟರು.
ಹ್ಞೂ ಅವಾರ್ಡ್ ಕೊಟ್ಟು.
ಸೊ ಅದೊಂದು ಮರೆಯೋಕ್ಕಾಗದೇ ಇರುವಂಥ ಒಂದು ಇದು. ಸೊ ಅಷ್ಟೇ. ಅದಕ್ಕೆ ನಾನು ಬಂದು ನಮ್ಮ ಅಸೋಸಿಯೇಷನ್ ಜನರಲ್ ಸೆಕ್ರೆಟರಿ, ಆಗಿನ ಜನರಲ್ ಸೆಕ್ರೆಟರಿ ಚಂದ್ರಮೌಳಿ ಅಂತ ಇದ್ದಾರೆ.
ಹಾಂ sir.
So is the person behind that. ಏನಂದರೆ ಅವರು ಮನ್ಸು ಮಾಡಿರಲಿಲ್ಲ ಅಂದರೆ ಅದು ನನ್ಗೆ ಖಂಡಿತ ಸಿಗ್ತಿರಲಿಲ್ಲ. ಈಗೆಲ್ಲ ಬಂದು ಅವಾರ್ಡ್ ಅನ್ನೋದು ಹೇಗೆ ಅಂದರೆ ಒಂಥರ ಇದು ಯಾರು ರೆಕಮೆಂಡೇಷನ್ ಮಾಡ್ತಾರೆ ಅಂಥವ್ರು ಕೊಡುವಂಥ ಇದು.
ಹಾಂ
ಸೊ ಅವತ್ತು ಜಸ್ಟ್ ನನ್ನ ಫೋಟೋ ಮತ್ತು ನನ್ನ ಬಯೋಡೇಟನ್ ಮಾತ್ರ ಅವ್ರು ಕೊಟ್ಟು, ನಾನು ಮನೇಲಿ ಮಲಗಿರೋನ್ಗೆ ಫೋನ್ ಮಾಡಿ ಹೇಳಿದ್ರು ಈ ಥರ ಬಂದಿದೆ ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ ಯಾರ ಕಡೆಯಿಂದ ರೆಕಮೆಂಡೇಷನ್ ಆ ಥರ ಏನಿಲ್ಲ. ಅಂದರೆ ಕಷ್ಟಪಟ್ಟರೆ ಫಲ ಸಿಗುತ್ತೆ ಅನ್ನೋದಕ್ಕೆ ನಾನೇ ಉದಾಹರಣೆ.
ಹಾಂ ಸರ್. ನೀವೇ ಸರ್ ಬೆಸ್ಟ್ ಎಕ್ಸಾಂಪಲು. ಕಂಪ್ಲೀಟ್ ಒಂದು ಸ್ಕ್ರ್ಯಾಚಿಂದ ಹಿಡಿದು ಇಷ್ಟು ಲೆವೆಲ್ಗೆ ಅಚೀವ್ಮೆಂಟ್ ಮಾಡಿದ್ದೀರಾ. ನಿಮ್ಮ ಅಚೀವ್ಮೆಂಟ್ನ ನೋಡಿ ತುಂಬ ಜನ ಮೋಟಿವೇಟ್ ಆಗಿ ನಿಮ್ಮ ಫುಟ್ ಸ್ಟೆಪ್ಸ್ನ ಫಾಲೋ ಮಾಡಬೇಕು, ನಿಮ್ಮ ಥರ ಬಾಡಿ ಬಿಲ್ಡಿಂಗ್ ಕರಿಯರ್ ಸೆಟಪ್ ಮಾಡ್ಕೋಬೇಕು, ನಿಮ್ಮ ಹತ್ರ ಅಪ್ರಿಸಿಯೇಷನ್ಗೋಸ್ಕರನೇ ಎಷ್ಟೊಂದು ಜನ ಹುಡುಗರು ಹೊಡೆದಾಡ್ತಾರೆ. ಆ ಥರ ಟೈಮಲ್ಲಿ ಇದ್ದೀವಿ ಈಗ. So that is the thing sir. ಈಗ ನೀವು ಇಷ್ಟು ವರ್ಷದಿಂದ ಫಿಟ್ನೆಸ್ ಫೀಲ್ಡಲ್ಲಿ ಇದ್ದೀರಾ, ನಿಮ್ಮ ಅಂಡರಲ್ಲಿ ತುಂಬ ಜನ ಸೆಲೆಬ್ರಿಟಿಗಳು ವರ್ಕೌಟ್ ಮಾಡಿ ರೆಡಿ ಆಗಿರ್ತಾರೆ, ಮತ್ತು ತುಂಬ ಜನ ಮೆಂಬರ್ಸ್ಗಳು ರೆಡಿ ಆಗಿರ್ತಾರೆ, ಹಲವಾಂತರ ಜನ ತುಂಬ ಜನ ರೆಡಿ ಆಗಿರ್ತಾರೆ. ಅವ್ರ ಬಗ್ಗೆ ಏನಾದ್ರು ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತಾರೆ. ಆದರೆ ಈಗೇನಂದರೆ ಅವ್ರಾಗವ್ರು ಯಾರು ಹೇಳ್ಕೊಳ್ಳಲ್ಲ, ಅವರ ಸುಮ್ಮನೆ ಒಂದು ಪೋಸ್ಟ್ ಮಾಡ್ತಾರೆ, ಯಾರು ಏನು ಎತ್ತ ಯಾರು ಅಂಡರ್ ರೆಡಿ ಆಗಿದ್ರು, ಒಂದು ಗುರುಗೆ ಕೊಡಬೇಕಾಗಿರೋ ಮುಖ್ಯ ಇಂಪಾರ್ಟೆನ್ಸ್ನ ಅವ್ರು ಕೊಡಲ್ಲ. ಆ ಥರ ತುಂಬ ಜನ ಇರ್ತಾರೆ. ಆ ಥರ ಏನು ಹೇಳಕ್ಕೆ ಇಷ್ಟ?
ಇದುವರೆಗೂ ಅಂದರೆ ಈ 28 ವರ್ಷದಲ್ಲಿ 1,000 ಜನ ಬಂದು ಹೋಗ್ಬಿಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್.
ಸೊ ಇದರಲ್ಲಿ ಸೆಲೆಬ್ರಿಟೀಸ್ಗಳು ಸುಮಾರು ಜನ ಇದ್ದಾರೆ. ಇದು ಏನಂದರೆ ನನ್ನ ಇದು ಹೇಗೆ ಅಂದರೆ, ನಾನು ಇಂಥವ್ರನ್ನ ರೆಡಿ ಮಾಡಿದೆ ಅಂತ ಹೇಳೋದಕ್ಕಿಂತ ಅವರು ಬಂದು ಪ್ರಸಾದ್ ಸರ್ ನನ್ನನ್ನು ರೆಡಿ ಮಾಡಿದ್ರೆ, ಪ್ರಸಾದ್ ಸರ್ ನನ್ನ ಗುರುಗಳು ಅಂತ ಹೇಳ್ಕೊಳ್ಳೋದ್ರಲ್ಲಿ ನನ್ನ ಗೌರವ, ಹೆಮ್ಮೆ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಸೊ ನಾನು ಇಂಥವ್ರು ಮಾಡಿದೆ ಅಂಥವ್ರು ಮಾಡಿದೆ ಅನ್ನೋ ಅಂತ ಹೇಳ್ಕೊಳ್ಳೋದು ಎಲ್ಲೂ ಹೇಳೂ ಇಲ್ಲ, ಹೇಳ್ಕೊಳ್ಳೋದು ಇಲ್ಲ. ಮತ್ತು ಅದೇ ಈಗಿನ ಹುಡುಗರು ಹೇಗೆ ಅಂದರೆ ಬರ್ತಾರೆ, ರೆಡಿ ಆಗ್ತಾರೆ, ಅಚೀವ್ಮೆಂಟು ಮಾಡ್ತಾರೆ, ಮಾಡಿದ್ಮೇಲೆ ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನೋ ಥರ ಹೋಗ್ತಾರೆ. ಇದು ಕಾಮನ್, ಇದು ಕ್ವೈಟ್ ಕಾಮನ್, ಎಲ್ಲ ಫೀಲ್ಡಲ್ಲಿ ಇರ್ತಾರೆ. ಸೊ ನಮ್ಮಲ್ಲಿ ಜಾಸ್ತಿ ಅದು.
ಬೆಳೆದಿದ ತಕ್ಷಣ ಬೆಳೆದಿರೋ ಮೆಟ್ಲನ್ನೇ ಮರ್ತೋಗ್ತಾರೆ. ಇರಲಿ ಅದೆಲ್ಲ.
ಆದರೂ ಸರ್, ಆ ಥರ ಸ್ಟೂಡೆಂಟ್ಸ್ಗಳಿದ್ರು ಆದರೂ ನಿಮ್ಮನ್ನ ಲಾಯಲ್ ಆಗಿ ತುಂಬ ಜನ ಸ್ಟೂಡೆಂಟ್ಸ್ಗಳು ಲಿಟ್ರಲಿ ನಾನೇ ನನ್ನ ಕಣ್ಣಾರ ನೋಡಿರೋದು. ನಾನು ನನ್ನ ಕರಿಯರ್, ಫಿಟ್ನೆಸ್ ಕರಿಯರ್ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಫಿಟ್ನೆಸ್ ನೈನ್ ಜಿಮ್ಮಲ್ಲಿ ಆಗಿರ್ಬೋದು, ನೀವು ಮಾಡ್ತಿದ್ದ ವರ್ಕೌಟ್ಗಳಾಗಿರ್ಬೋದು, ನೀವು ಸ್ಟೂಡೆಂಟ್ಸ್ನ ಟ್ರೀಟ್ ಮಾಡೋ ರೀತಿಗಳಾಗಿರ್ಬೋದು, ನೀವು ಒಬ್ಬ ವ್ಯಕ್ತಿನ ಪರ್ಸ್ನಲೈಸ್ಡಾಗಿ ಮಾತಾಡೋದಾಗಿರ್ಬೋದು, ಅದು ತುಂಬ ನಾನಾಗಿ ನಾನು ಫ್ರೆಂಡ್ಲಿಯಾಗಿ ನೋಡಿರೋ ಎನ್ವಿರಾನ್ಮೆಂಟು ಸರ್. ಸೊ ನಿಮ್ಮಿಂದ ತುಂಬ ಜನ ಮೋಟಿವೇಟ್ ಆಗ್ತಾ ಇದ್ದಾರೆ. ಇದೇ ಥರ ನಿಮ್ಮ ಕಡೆಯಿಂದ ಇನ್ನೂ ಮೋಟಿವೇಶನ್ನ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ನನಗೂ ನಿಮ್ಮ ನೆಕ್ಸ್ಟ್ ಸ್ಟೇಜ್ ಮೇಲೆ ನೋಡಬೇಕು ಅಂತ ಒಂದು ಆಸೆ ಇದೆ.
ಖಂಡಿತ ಆದಷ್ಟು ಬೇಗ ನೋಡ್ತೀರಾ.
ಅದು
ಹುಡುಗರ ಹೇಗೆ ಅಂದರೆ ಇವಾಗ ರೆಡಿ ಆಗ್ತಾರೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಏನಾಗ್ತಾ ಇದೆ ಅಂದರೆ ಯಾರಿಗೂ ಆ ಒಂದು ಇದಿಲ್ಲ, ಕೃತಜ್ಞತೆ ಅನ್ನೋದೇ ಇಲ್ಲ ಯಾರಿಗೂ.
ಕೃತಜ್ಞತೆ ಇಲ್ಲ.
ಆ್ಯಕ್ಚುಲಿ ನಾವೆಲ್ಲ ಏನೂ ಇಲ್ಲ. ಇವಾಗ ಕೆಲವರು ತಂದೆ ತಾಯಿಗೇನೆ ಮರ್ಯಾದೆ ಕೊಡಲ್ಲ. ಇವಾಗ ಚಿಕ್ಕ ವಯಸ್ಸಿಂದ ಅನ್ನ ಸಾರಾಕಿ ಬೆಳೆಸಿರೋ ತಂದೆನೇ ಮರ್ತೋಗ್ಬಿಡ್ತಾರೆ.
ಹಾಂ ಸರ್,
ಯಾವತ್ತೋ ಒಂದಿನ ಯಾವನ ಪಕ್ಕದ ಮನೆ ಅಂಕಲ್ ಬಿರಿಯಾನಿ ಕೊಡ್ಸೋರು ಅವನಪ್ಪ ಅಂದ್ಬಿಡ್ತಾರೆ. ಅಂಥ ಜನ ಜಾಸ್ತಿ ಈಗ.
ಅಂತ ಜನ.
ಸೊ ಇದು ಪ್ರಾಬ್ಲಮ್ ಇಲ್ಲಿ. ಸೊ ಅದಕ್ಕೆ ದೇವ್ರ ದಯೆಯಿಂದ ಇದ್ದಾರೆ ಹುಡುಗರು, ಈಗಲೂ ಜೊತೆಗಿದ್ದಾರೆ. ನನಗೆ 25 ವರ್ಷಕ್ಕೆ ಮುಂಚೆ ಯಾರ ಸ್ನೇಹಿತರಿದ್ದರು ಇವತ್ತು ಜೊತೆಗಿದ್ದಾರೆ. ಅದರಲ್ಲಿ ಕೆಲವರು ಹೋಗಿದ್ದಾರೆ, ಅವ್ರ ಬಗ್ಗೆ ನಾನು ಚಿಂತೆ ಮಾಡಲ್ಲ, ಇರೋರ ಬಗ್ಗೆ ಖುಷಿ ಪಡ್ತೀನಿ.
Thank you sir, ನಿಮ್ಮ ಇಂಪಾರ್ಟೆಂಟ್ ಟೈಮ್ ಕೊಟ್ರಿ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರಿ, ಮತ್ತು ನಮ್ಗೆ ಬೇಕಾಗಿರೋ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡಿದ್ದೀರಾ ಸರ್.
Thank you.
ನೆಕ್ಸ್ಟ್ ಟೈಮ್ ತಿರ್ಗಾ ಯಾರು ಇನ್ನೂ ಏನಾರು ಬಾಡಿ ಬಿಲ್ಡಿಂಗ್ ಬಗ್ಗೆ ಇಲ್ಲ ಏನಾರು ಆ ಥರ ಆಸಕ್ತಿ ಇರೋರು ಅದ್ರ ಏನಾರು ನನ್ನ ಹತ್ರ ರೀಚ್ ಆದರೆ ಅವ್ರನ್ನ ನಾನು ಡೈರೆಕ್ಟಾಗಿ ಗೈಡ್ ಮಾಡೋದು ನಿಮ್ಮ ಹತ್ರ ಸರ್.
ಖಂಡಿತ ಬಾಡಿ ಬಿಲ್ಡಿಂಗ್ ಅಂದರೆ any time Prasad is available, ಅದು ಫ್ರೀಯಾಗಿ, not for charges. Okay okay, welcome, all the best.
ಹಾಂ sir, thank you sir, thanks ಇಲ್ಲ,
Hi friends, ಎಲ್ರಿಗೂ ನಮಸ್ಕಾರ. ದಯವಿಟ್ಟು ನಮ್ಮ ಸ್ನೇಹಿತರಾದಂಥ ತಿಲಕ್ರವರಿಗೆ ಸಪೋರ್ಟ್ ಮಾಡಿ. ಅವರ ಯೂಟ್ಯೂಬ್ ಚಾನಲ್ ವ್ಯಾಯಾಮ ಜ್ಞಾನ ಅಂತ, ಇದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಇನ್ಫಾರ್ಮೇಷನ್ಸು ಮತ್ತು ಫಿಟ್ನೆಸ್ ರಿಲೇಟೆಡ್ ಎಲ್ಲ ಥರ ಇನ್ಫಾರ್ಮೇಷನ್ ಗೈಡೆನ್ಸು ನಿಮಗೆ ಸಿಗುತ್ತೆ. ನಾನು ಒಬ್ಬ ಕೊಟ್ಟಿದ್ದೀನಿ, ನಾಳೆ ದಿನ ಇನ್ನೂ ಬೇರೆ ಬೇರೆ body builders, international body builders ಎಲ್ಲ ಬರ್ತಾರೆ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಡ್ತಾರೆ. So please subscribe. All the best, all the best.
thank you sir.